ತುಂಬಾನೇ ಎಮೋಷ್ನಲ್ ಆ್ಯಂಡ್ ತುಂಬಾನೇ, ಅಂದರೆ ನಾವು ಯಾವಾಗಲೂ ಆಡಿಯೋ ಲಾಂಚ್ ಹಿಂಗಿರುತ್ತೆ, ಹಂಗಿರುತ್ತೆ, ವಿಜೃಂಭಣೆಯಿಂದ ಇರುತ್ತೆ. ಬಟ್ ಮಕ್ಕಳು ನೋಡಿದಾಗ, ಈ ಮಕ್ಕಳು ಇನ್ನೋಸೆಂಟ್ ಸ್ಮೈಲ್ ನೋಡಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಬಟ್ ತುಂಬಾನೇ ಖುಷಿಯಾಗಿದೆ ಆ್ಯಂಡ್ ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಸಿಂಪಲ್ ಆಗಿ ಬರ್ಡೇ ಆಚರಿಸ್ಕೊಳ್ಳೋಣ ಅಂತ ಇರ್ತಾ ಇರ್ತೀವಿ. ಬಟ್ ಇದು ಸಿಂಪಲ್ ಆಗಿ, ಕ್ಯೂಟ್ ಆಗಿ, ವೆರಿ ನಿಮ್ಮೆಲ್ಲ ಈ ಮಕ್ಕಳು ಆಶೀರ್ವಾದ, ಈ ಮಕ್ಕಳ ಪ್ರೀತಿನೇ ನಮಗೆ, I think it is gonna take us to a greater heights ಅಂತ ಹೇಳ್ಬೋದು. ಆ್ಯಂಡ್ ಟೀಮಿಗೆ ಬಂದಾಗ ನಾನು ಮತ್ತು ಯೋಗಿ ಹಳೆ ಫ್ರೆಂಡ್ಸ್ ಆಗಿರ್ಬೋದು. ಆ್ಯಂಡ್ ವರ್ಕ್ ಮಾಡಿದಾಗ ನನಗೆ ಹೊಸಬ್ರ ಜೊತೆ ಇಲ್ಲಾಂದರೆ ಯಾರೋ ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇದೀನಿ ಅಂತಲೇ ಅನಿಸ್ಲಿಲ್ಲ. ಎಷ್ಟೋ ಸುಮಾರು ವರ್ಷಗಳಿಂದ ನಾನು ಇವರು ಪರಿಚಯ, ಆರಾಮಾಗಿ ಪರಿಚಯ ಇದ್ವಿ. <laughs> But it was on screen, it made more, yeah, cinema ಮಾಡಿದಾಗ ಒಂದು ನಟನಾಗಿ it was a healthy competition. So it was very very nice. So work ಮಾಡಿದ್ದು ಯೋಗಿ ಜೊತೆ. ಆ್ಯಂಡ್ ಸುಮನ್ ಮ್ಯಾಮ್ ಇದ್ದಾರೆ, ಮತ್ತು ಸೀತಾಕೋಟ ಮ್ಯಾಮ್ ಇದ್ದಾರೆ, ಮತ್ತು ಆರ್ಮುಗಂ ಸರ್ ಇದ್ದಾರೆ, ಮಾಂತೇಶ್ ಅವರು ಇದ್ದಾರೆ. ಸೊ ಎಲ್ಲರ ಜೊತೆ ವರ್ಕ್ ಮಾಡಿದಾಗ ನಂಗೆ ತುಂಬ ಒಂಥರ every day was like ಒಂಥರ ಕಾಂಪಿಟೇಷನ್ಗಿಂತ ಹೆಲ್ದಿ ಕಾಂಪಿಟೇಷನ್ ಇದ್ರೂ ಇವತ್ತು ಯಾವ ಥರ ಇರುತ್ತೆ ಸೀನು, ಇವತ್ತು ಏನು ಮಾಡ್ಬೋದು ನಾವು ಅಂತ ಆ ಥರ ಇತ್ತು. ಆ್ಯಂಡ್ ಪ್ರತಿ ಸತಿ ನನಗೆ ವಿಜಯ್ ಪ್ರಸಾದ್ ಸರ್ ಮಾನಿಟರ್ ನೋಡಾದ್ಮೇಲೆ ಅವ್ರ ಮುಖದಲ್ಲಿ ಒಂದು ಗೊಂದಲ ಇರ್ತಾ ಇತ್ತು, ಟೇಕ್ ಓಕೆ ಅನ್ಲ ಬೇಡವಾ ಅಂತ. ಅವ್ರ ಹತ್ರ ಟೇಕ್ ಒನ್ನಲ್ಲಿ ಓಕೆ ಅಂತ ಅನ್ಸ್ಕೊಳ್ಳೋದೇ ಸಖತ್ ಕಷ್ಟ ಆಗೋದು. So that was a biggest challenge. And ಅದನ್ನು ನಾನು ಪ್ರತಿದಿನ ಟೇಕ್ ಒನ್ನಲ್ಲೇ ಮಾಡಬೇಕು, ಇದು ಇವತ್ತು ಒಂದೇ ಒಂದೇ ಟೇಕ್ನಲ್ಲಿ ಇದನ್ನು ಸರಿಯಾಗಿ ಹೇಳಬೇಕು ಅನ್ನೋದು ಆ ಥರ ಪ್ರಿಪೇರ್ ಮಾಡ್ಕೊಂಡು ಬರ್ತಾ ಇದ್ದೆ. So working with him was really really nice. ಒಂದು ನಟಿಯಾಗಿ, ಒಂದು ಆ್ಯಕ್ಚುಲಿ ಸ್ಟೂಡೆಂಟ್ ಅಂತ ಹೇಳ್ಬೋದು, ನಿಮ್ಮಿಂದ ಕಲ್ತ್ಕೊಳ್ಳೋದು ತುಂಬ ಇತ್ತು. So thank you for this wonderful opportunity, Nivedita ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹರಿ ಸರ್ ಮತ್ತು ಸರ್ ಬಗ್ಗೆ, they were very supportive. ಎಲ್ಲೂ ನನಗೆ ಇಲ್ಲ ಅಂತ ಹೇಳಲಿಲ್ಲ. So they were very nice. Even Chetan ಆಗಿರ್ಬೋದು. ಸೊ ಪ್ರತಿಯೊಬ್ಬರೂ ಪ್ರೊಡಕ್ಷನ್ ಟೀಮಿಂದ ಚೆನ್ನಾಗಿ ನೋಡ್ಕೊಂಡಿದ್ದಾರೆ and they have been very helpful and very nice team ಅಂತ ಹೇಳ್ಬೋದು. So I wish the whole team all the very best. ಇದೇ ಥರ ಒಂದಷ್ಟು ಫಿಲ್ಮ್ಸ್ನ ಪ್ರೊಡ್ಯೂಸ್ ಮಾಡಿ ಸರ್. ಆ್ಯಂಡ್ ನೀವು ಅಷ್ಟೇ ಅಷ್ಟೇ ಫಿಲ್ಮ್ಸ್ ಡೈರೆಕ್ಷನ್ ಮಾಡಿ, because sir ಹತ್ರ ಹಲವಾರು ಕತೆಗಳಿದೆ. ನಾನು ಅದನ್ನೇ ಅನ್ಕೋತಾ ಇರ್ತೀನಿ, ಏನಕ್ಕೆ ನೀವು why are you like this ಅಂತ. ನಾನು ಹೇಳ್ತಾನೆ ಇರ್ತೀನಿ, "Sir, we should work, we should work more and more, more and more" ಅಂತ ಹೇಳ್ತಾನೆ ಇರ್ತೀನಿ. ಸೊ ಡೆಫಿನೆಟ್ಲಿ ವಿಜಯ್ ಪ್ರಸಾದ್ ಸರ್ ಜೊತೆ ವರ್ಕ್ ಮಾಡಬೇಕು. ಒಂದು ಒಳ್ಳೆ ಬರಹಗಾರ, ಒಳ್ಳೆ ಮನ್ಸಿರುವಂಥ ವ್ಯಕ್ತಿ. ಸೊ ನಿಜವಾಗ್ಲೂ ಜಯ ಆಗಬೇಕು ಅಂತ ಕೇಳ್ಕೊತೀನಿ. And Anoop sir, he has created magic. So love the whole vibe of this film. Music ಒಂದು, ನಾವೆಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಆ ಜೀವ ಕೊಟ್ಟಿರೋದು ಮ್ಯೂಸಿಕ್. ಸೊ ನೀವೆಲ್ಲ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರೋ, ನಾನು ಅಷ್ಟೇ ಕಾತುರದಿಂದ ಇದನ್ನು ಪರದೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So hopefully we have created a magic. ಇವಾಗೆಲ್ಲ ನಿಮ್ಮ ಕೈನಲ್ಲಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. And yes, wishing the whole team all the very best again. Thank you. Poster.
Rashmi ಅವರು ಹೇಳಿದಾಗೆ ನಾವು ಅವರು ಮಾತಾಡ್ತಾ ಇದ್ವಿ. ಅವ್ರು ಕೇಳಿದ್ರು, ಸರ್ ಯಾಕೆ ನೀವು ಇಲ್ಲಿ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ. ನಾನು ಅವ್ರಿಗೆ ಹೇಳಿದೆ, ಐಷಾರಾಮಿ ಹೋಟ್ಲುಗಳಲ್ಲಿ ಮತ್ತೆ ಎಲ್ಲ ಸೆಲೆಬ್ರಿಟಿಗಳ ಜೊತೆ, ಮತ್ತೊಬ್ಬರ ಜೊತೆ, ಇನ್ನೊಬ್ರ ಜೊತೆ ಸಾಂಗ್ನ ಬಿಡುಗಡೆ ಮಾಡೋದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಸಿದ್ಲಿಂಗು ತಂಡಕ್ಕೆ ಮನಸ್ಸುಗಳ ಮಧ್ಯೆ, ಮನಸ್ಸುಗಳುಳ್ಳ ಮನಜುರುಗಳ ಮಧ್ಯೆ ಹಾಡನ್ನ ಬಿಡುಗಡೆ ಮಾಡಿಸಿದ್ರೆ ಒಂದು ಅರ್ಥಪೂರ್ಣ ಅನಿಸ್ತು. ಹಾಗಾಗಿ ಈ ವಿಶೇಷ ಮಕ್ಕಳ ಆಶ್ರಮದಲ್ಲಿ ಇವತ್ತು ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇನ್ನೊಂದು ಒಂದು ಸಿದ್ಲಿಂಗು ಅವರು ನಾಯಕ ನಟ, ಸೋನು ಗೌಡ ಅವರು ನಾಯಕ ನಟಿ, ಇಬ್ರು ಇವತ್ತು ಪಾತ್ರಧಾರಿಯಾಗೇ ಬಂದಿದ್ದಾರೆ. ಸಿದ್ಲಿಂಗು ಇಡೀ ಸಿನಿಮಾದಲ್ಲಿ ಇವ್ರದ್ದು ವೇಷನೇ ಇದೇ ತರನೇ, ಸೋನು ಗೌಡ ಅವ್ರದ್ದು ಇದೇ ತರನೇ. ಯೋಗೀಶ್ ಅವರು ಹೀರೋ, ಯಾವತ್ತಿಗೂ ನಾಯಕ ನಟ, ನಟ ಎಲ್ಲವೂ ಕೂಡ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗಿ ಸರ್ ಜೊತೆ ಇನ್ನೂ ಇಬ್ರು ಹೀರೋಗಳು ಬಂದಿದ್ದಾರೆ. ಆ ಹೀರೋಗಳು ಯಾರು ಅಂತಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸೀಳಿನ್ನು ಮತ್ತೆ ಸಾಹಿತ್ಯ ಬರೆದಿರುವಂತಹ ಅರಸು ಅಂತಾರೆ. ಇವತ್ತು ಹಾಡಿನ ಬಿಡುಗಡೆ ಇರೋದ್ರಿಂದ ಇವತ್ತು ಯೋಗಿ ಸರ್ ಜೊತೆ ಇಬ್ರು ಕೂಡ ಸ್ಟಾರ್ಗಳೇ. ಅನೂಪ್ ಸೀಳಿನವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಹೇಳ್ತಾನೆ ಹೋಗ್ಬೋದು, ಅದನ್ನ ಆಮೇಲೆ ಮಾತಾಡ್ತೀನಿ. ಅನೂಪ್ ಸೀಳಿನವರು ನಿಜವಾಗ್ಲೂ ಜೀವಂತವಾಗಿ ಒಂದು ಸಂಗೀತವನ್ನ ನಮ್ಮ ಸಿದ್ಲಿಂಗು ತಂಡಕ್ಕೆ ನೀಡಿದ್ದಾರೆ. ಹಾಗೆ ಅಷ್ಟೇ ಜೀವಂತವಾಗಿರುವಂಥ ಸಾಹಿತ್ಯನ ಅರಸು ಅಂತಾರೆ ಅವರು ಮಾಡಿದ್ದಾರೆ. ಈಗ ಸಮಯ ಆಗ್ತಾ ಇದೆ. ಈಗ ಮೊದಲು ಹಾಡನ್ನ ಬಿಡುಗಡೆ ಮಾಡ್ಬಿಡೋಣ. ಹಾಡನ್ನ ಬಿಡುಗಡೆ ಆದ ನಂತರ ಅನೂಪ್ ಸೀಳಿನವ್ರು ಮಾತಾಡ್ತಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಬೆನ್ನೆಲುಬು, ಪ್ರೋತ್ಸಾಹ, ಬೆಂಬಲ ಸದಾ ಸಿದ್ಲಿಂಗು ತಂಡದ ಮೇಲೆ ಮತ್ತು ನಮ್ಮೆಲ್ಲರ ಮೇಲೆ ಮತ್ತೆ ಆಶ್ರಮದ ಈ ಎಲ್ಲ ಮನಸ್ಸುಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.